We want justice! Students power! Students power!
ಹುಳಿಯಾರಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿ ಮೇಲೆ ನಡೆದ ಗಂಭೀರ ಹಲ್ಲೆ ಪ್ರಕರಣ ಇದೀಗ ದೊಡ್ಡ ಸಂಚಲನ ಮೂಡಿಸಿದೆ. ಮಾರ್ಚ್ 14 ರಂದು ಶಾಲಾ ಆವರಣದಲ್ಲಿ ವಿದ್ಯಾರ್ಥಿ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ! ಪ್ರಶ್ನೆ ಮಾಡಿದ ಶಿಕ್ಷಕರ ಮುಂದೆ ಪುಂಡರು ಅಟ್ಟಹಾಸ ಮೆರೆಡಿದ್ದರು. ಪ್ರಕರಣದ ಸತ್ಯಾಂಶ ಬಯಲಾಗಬೇಕೆಂದು ABVP ಕಾರ್ಯಕರ್ತರು ಹುಳಿಯಾರಿನಲ್ಲಿ ಪ್ರತಿಭಟನೆ ನಡೆಸಿ, ತಹಸೀಲ್ದಾರ್ ಮುಖಾಂತರ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ಹಲ್ಲೆ ಮಾಡಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಶಾಲಾ ಆವರಣದಲ್ಲಿ ಭದ್ರತೆ ಹೆಚ್ಚಿಸಲು ಸಿಸಿಟಿವಿ ಅಳವಡಿಸಿ, ಪೊಲೀಸ್ ಬೀಟ್ ಹಾಕಬೇಕು. ಹುಳಿಯಾರು ಶಾಂತಿಯುತ ನಗರ. ಇಂತಹ ಅಮಾನವೀಯ ಘಟನೆಗಳು ಮತ್ತೆ ನಡೆಯದಂತೆ ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕು. ವಿದ್ಯಾರ್ಥಿಗಳ ಸುರಕ್ಷತೆ ನಮ್ಮ ಆದ್ಯತೆ. ಈ ಪ್ರಕರಣದ ದಿಕ್ಕು ತಪ್ಪಿಸಬೇಡಿ ಎಂದು ಪ್ರತಿಭಟನೆ ಮಾಡಿದರು.
बोलो भारत माता के! Student power! Student power! ಆಗಲೇಬೇಕು, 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 ಆಗಲೇಬೇಕು! We want justice! We want justice! We want justice! ಆಗಲೇಬೇಕು, ಆಗಲೇಬೇಕು! बोलो भारत माता के! बोलो भारत माता के! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಆಗಲೇಬೇಕು, ಆಗಲೇಬೇಕು! Student power! Student power!
ಅಂತ ಹುಳಿಯಾರು. ನಮ್ಮ ಮಗ SLC ಓದ್ತಾ ಇದ್ದಾನೆ. ಇವತ್ತು ಶಾರದಾ ಪೂಜೆ ಇತ್ತು, ಸ್ಕೂಲಲ್ಲಿ ಹೋಗಿದ್ದ. ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದು ಎಂಟು ಜನ ಮಕ್ಕಳು ಗಲಾಟೆ ಮಾಡ್ತಾ ಇದು ಕಲ್ಲಲ್ಲಿ ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ. ಹಾಗಾಗಿ ಇವ್ನು ಕೇಳಿದ್ದಾನೆ, ಯಾಕೆ, ಏನು ಇದು, ಯಾಕೆ ಮಾಡ್ತಿದ್ದೀರಾ ಹಿಂಗೆ, ಹೋಗಿ ಬರ್ರಿ ಅಂತ ಗಲಾಟೆ ಮಾಡಿದ್ದಕ್ಕೆ ಅವರು ಇವನ ಮೇಲೆ ಗಲಾಟೆ ಮಾಡಿ ಹೊಡಿಯಕ್ಕೆ ಬಂದಿದ್ದಾರೆ. ಅವಾಗ ಇವನು ಒಳಗೆ ಕ್ಯಾಂಪಸ್ ಒಳಗೆ ಓಡ್ ಬಂದಿದ್ದಾನೆ. ಹಂಗಾದ್ರೂ ಅವರು ಒಳಗಡೆ ಬಂದು ಇವನಿಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ. ಇಲ್ಲಿಗೆ ಹೊಡೆದಿದ್ದಾರೆ, ಒಂದು ಎರಡು ಮೂರು ಏಟ್ ಇಲ್ಲ ಹೊಡೆದಿದ್ದಾರೆ. ತುಂಬ ಏಟಾಗಿದೆ.
ಎಷ್ಟು ಜನ ಇದ್ರು? ಯಾವ್ದ್ರಲ್ಲಿ ಹೊಡೆದ್ರು?
ಎಂಟು ಜನ ಇದ್ರಂತೆ. ಒಂದು ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ. ಎಂಟು ಜನ ಮಕ್ಕಳಂತೆ. ಅದರಲ್ಲಿ ಒಬ್ಬ ಏನೋ ಹೊಡಿಲಿಲ್ವಂತೆ, ಇನ್ನು ಏಳು ಜನ ಹೊಡೆದಿದ್ದಾರೆ ಸರ್.
ಹೊಡೆದಿದ್ದಾರೆ. ಯಾವ್ದ್ರಲ್ಲಿ ಹೊಡೆದು?
ಅದೇ ದೊಣ್ಣೆಲಿ ಏನೋ ಹೊಡೆದ್ರಂತೆ.
ದೊಣ್ಣೆ?
ಆಮೇಲೆ ಚಾಕು ತಗೊಂಡು ಚುಚ್ಬಿಡ್ತೀವಿ ಬಾರೋ ನೀನು ಆಚೆ, ನೀನು ನೋಡ್ಕೋತೀವಿ, ಹಾಗೆ ಹೀಗೆ ಅಂತ ಏನೋ ಬೆದರಿಕೆ ಹಾಕಿದ್ದಾರೆ. ಹಂಗಾಗಿ ಇವನು ಎದ್ರುಬಿಟ್ಟು ಒಳಗಡೆ ಓಡ್ ಬಂದಂತೆ. ಆದ್ರೂ ಬಿಟ್ಟಿಲ್ಲ, ಒಳಗಡೆನೆ ಬಂದು ಹೊಡೆದಿದ್ದಾರೆ.
ಅವ್ರೇನೋ ಫ್ರೆಂಡ್ಸ್ ಯಾರು?
ಇಲ್ಲ ಸರ್, ಅವರು ಹೊರಗಡೆಯವರು. ಆ ಸ್ಕೂಲಲ್ಲಿ ಓದಿರೋ ಮಕ್ಕಳು ಅಲ್ಲ, ಆ ಸ್ಕೂಲಿಗೆ ಸಂಬಂಧಪಟ್ಟವರು ಅಲ್ಲ, ಹೊರಗಡೆ ಹುಡುಗರು. ಟೀಚರ್ಸ್ ಬಿಡಿಸ್ಕೊಂಡ್ರು ಸಮೇತ ಟೀಚರ್ನು ಸ್ವಲ್ಪ ಇದು ಮಾಡಿ ಅವ್ರನ್ನೂ ಎಳೆದು ಹೊಡೆದಿದ್ದಾರೆ ಸರ್. ಇವನಿಗೆ ತುಂಬ ಹಲ್ಲೆ ಮಾಡಿದ್ದಾರೆ, ತುಂಬ ಏಟಾಗಿದೆ ಅವನಿಗೆ.
ಈಗ ಒಟ್ಟಾರೆ ಏನಾಗಬೇಕು ಅಂತ?
ಸರ್, ನ್ಯಾಯ. ನಮ್ಮ ಮಕ್ಕಳಾದ್ರೆ ಬೇರೆಯವ್ರ ಮಕ್ಕಳಾದ್ರೆ ಆ ಏಟು ತಲೆಗೆ ಬಿದ್ದಿದ್ರೆ ನನ್ನ ಮಗ ಇವತ್ತಿರ್ತಾ ಇರಲಿಲ್ಲ ಅಲ್ವರ? ನ್ಯಾಯ ಎಲ್ಲರಿಗೂ ಒಂದೇನೆ, ನ್ಯಾಯ ದೊರಕಿಸ್ಕೊಡ್ಲಿ ಅಷ್ಟೇ. ಇನ್ನು ಬೇರೆ ಮಕ್ಕಳಿಗೆ ಆ ಥರ ಆಗ್ದಂಗೆ ಇರಲಿ ಅಂತ ಅಷ್ಟೇ ನನ್ನ ಆಸೆ. Okay sir.
ಹೆಸರು ಮೇಡಮ್?
ಶಶಿರೇಖಾ ಅಂತ ನಮ್ಮ ಹೆಸರು.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ?
ಹಾಂ ಸರ್, FIR ಆಗಿದೆ. ಸ್ಕೂಲಿಂದಲೇ ತೊಗೊಂಡಿದ್ದಾರೆ. ನಾವು ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಸ್ಕೂಲಿಂದ FIR ಮಾಡಿದ್ದಾರೆ. ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್. ನನ್ನ ಮಗನ ಜೀವದ ಮೇಲೆ ನಾಳೆ ದಿವಸ ಎಲ್ಲಾದರೂ ಏನಾದರೂ ಮಾಡಿದ್ರೆ ಹಂಗಾಗಿ ಭಯ ಇದೆ. ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್. Okay sir.
ನೀವು ನೋಡ್ತಾ ಇದ್ದೀರಿ BKP news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.